2024ರ ಲೋಕಸಭಾ ಚುನಾವಣೆ ಮುಗಿದ ನಂತರ ನಾವೆಲ್ಲರೂ ಮೊದಲೇ ಸಭೆಗೆ ಇಲ್ಲಿ ಸೇರಿದ್ದೇವೆ. ನಮ್ಮ ಹಿರಿಯರ ಮಾರ್ಗದರ್ಶನದಂತೆ ಚುನಾವಣೆಯನ್ನ ಯಶಸ್ವಿಯಾಗಿ ನಾವು ನೀವೆಲ್ಲರೂ ಸೇರಿ ನಿರ್ವಹಣೆ ಮಾಡಿದ್ದೇವೆ. ಮೊಟ್ಟ ಮೊದಲನೆಯದಾಗಿ ಇಡೀ ಚುನಾವಣೆಯಲ್ಲಿ, ಚುನಾವಣೆ ಪೂರ್ವದಲ್ಲಿ ನಮ್ಮ ಪಕ್ಷದ ಹಿರಿಯರು, ನಮ್ಮೆಲ್ಲ ಪದಾಧಿಕಾರಿಗಳು, ನಮ್ಮೆಲ್ಲ ಕಾರ್ಯಕರ್ತರು ಅಹೋರಾತ್ರಿ ಶ್ರಮವಹಿಸಿ ಚುನಾವಣೆಯಲ್ಲಿ ಯಶಸ್ವಿಯಾಗಿ ನಿರ್ವಹಣೆ ಮಾಡಿದಾಗ ಪಕ್ಷದ ಜಿಲ್ಲೆಯ ಅಧ್ಯಕ್ಷನಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಮ್ಮೇನ ಹಿರಿಯರು, ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯದ ಅಧ್ಯಕ್ಷರು, ಸಂಘಟನಾ ಕಾರ್ಯದರ್ಶಿಗಳು ಚುನಾವಣೆ ಯಾವ ರೀತಿ ನಿರ್ವಹಣೆ ಮಾಡಬೇಕಂತ ಹೇಳಿ ಸಲಹೆ ಕೊಟ್ಟಿದ್ರು, ಮಾರ್ಗದರ್ಶನ ಮಾಡಿದ್ರು. ಅವರು ಸಲಹೆಯಂತೆ ಚುನಾವಣೆ ಪೂರ್ವದಲ್ಲಿ ನಮ್ಮೆಲ್ಲ ಬೂತ್ಗಳನ್ನ ಗಟ್ಟಿ ಮಾಡಬೇಕು, ಬೇಸ್ ಪ್ರಮುಖರನ್ನ ನಿಯುಕ್ತಿ ಮಾಡಬೇಕು, ಚುನಾವಣೆಯಲ್ಲಿ ಎಲ್ಲರನ್ನ ತೊಡಗಿಸ್ಬೇಕಂತ ಹೇಳಿದಾಗ ವಿಧಾನಸಭಾ ಕ್ಷೇತ್ರವಾರು ಪ್ರಭಾರಿಗಳನ್ನ, ಸಂಚಾಲಕರನ್ನ ಆಗಿ ನಿಯುಕ್ತಿ ಮಾಡಿ ನೀವು ಪ್ರವಾಸ ಮಾಡಬೇಕಂತ ನಾವು ಕೇಳಿಕೊಂಡಾಗ ಎಲ್ಲರೂ ಸಮಯ ಕೊಟ್ಟು ವಿಧಾನಸಭಾ ಕ್ಷೇತ್ರವಾದ ಪ್ರವಾಸ ಮಾಡಿದ್ವಿ. ಅಲ್ಲಿರ್ತಕ್ಕಂಥ ನಮ್ಮೆಲ್ಲ ಪದಾಧಿಕಾರಿಗಳು, ಜಿಲ್ಲಾ ಮಟ್ಟದಲ್ಲಿ ಇರಬಹುದು, ರಾಜ್ಯ ಮಟ್ಟದ ಪದಾಧಿಕಾರಿಗಳು ಇರ್ಬೋದು, ಮಂಡಲದ ಪದಾಧಿಕಾರಿಗಳು ಇರ್ಬೋದು, ಮಹಾಶಕ್ತಿ ಕೇಂದ್ರದಲ್ಲಿ ಸಭೆಗಳನ್ನು ಮಾಡಿ ಶಕ್ತಿ ಕೇಂದ್ರ ಪ್ರಮುಖರನ್ನ ಜೋಡಿಸಿಕೊಂಡು ಬೂತ್ ಮಟ್ಟದಲ್ಲಿ ಹೋಗಿ ನಮ್ಮ ಪೇಜ್ ಪ್ರಮುಖರನ್ನ ಕಡ್ಡಾಯವಾಗಿ ನಿಯುಕ್ತಿ ಮಾಡಬೇಕು ಮತ್ತು ಕಟ್ಟೆ ಸಭೆಗಳನ್ನು ಮಾಡಬೇಕು. ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾದ ಮೇಲೆ ಕೊಟ್ಟಿರ್ತಕ್ಕಂಥ ಯೋಜನೆಗಳ ಬಗ್ಗೆ, ದೇಶದ ಅಭಿವೃದ್ಧಿ, ಇವೆಲ್ಲ ವಿಷಯಗಳನ್ನ ಜನರಿಗೆ, ಮತದಾರ ಬಂಧುಗಳ ಮನೆ ಮನೆಗೆ ಹೋಗಿ ಸಂಪರ್ಕ ಮಾಡಬೇಕಂತ ಕೇಳಿಕೊಂಡಾಗ ತಾವೆಲ್ಲರೂ ಪಕ್ಷಕ್ಕೋಸ್ಕರ ಸಮಯ ಕೊಟ್ಟು ಕೆಲಸ ಮಾಡಿದ ಪರಿಣಾಮ ಚುನಾವಣೆಯಲ್ಲಿ, ಈ ಹಿಂದಿನ ಚುನಾವಣೆಯಲ್ಲಿ ಕಂಪೇರ್ ಮಾಡಿದ್ರೆ ಈ ಬಾರಿ ಚುನಾವಣೆಯಲ್ಲಿ ಕೂಡ ಪರ್ಸೆಂಟೇಜ್ ಕೂಡ ಇವತ್ತು ಹೆಚ್ಚಾಗಲಿಕ್ಕೆ ಕಾರಣ ಆಯಿತು ಅಂತ ಹೇಳಿ ನಾನು ಭಾವಿಸ್ತೇನೆ. ಒಂದು ನಮ್ಮ ಜಿಲ್ಲೆಗೆ ನಮ್ಮ ಲೋಕಸಭೆ ಅಭ್ಯರ್ಥಿಗಳು ಯಾರಾಗಬೇಕು, ಏನು ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ತಂದ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಗೆ ನಮಗೆ ಹೆಮ್ಮೆ, ನಮ್ಮ ಸಂತೋಷ ಅನಿಸ್ತದೆ. ಒಂದು ಬಾರಿ ಯಾವುದೋ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಶಾಸಕರು ಆಯ್ಕೆ ಆದ ಮೇಲೆ ಎರಡನೇ ಬಾರಿ ಒಂದಷ್ಟು ಅವರ ಬಗ್ಗೆ ವ್ಯಕ್ತಿಗತವಾಗಿ ವಿರೋಧ ಇದೆ, ಇದೆಲ್ಲ ಸರ್ವೇ ಸಾಮಾನ್ಯ ರಾಜಕಾರಣದಲ್ಲಿ ಇರ್ತದೆ. ಯಾಕಂದ್ರೆ ಬಂದಂತ ಸಂದರ್ಭದಲ್ಲಿ ಎಲ್ಲರ ಮಹತ್ವಾಕಾಂಕ್ಷೆಗಳನ್ನು ಈಡೇರಿಸಲಿಕ್ಕೆ ಆಗಿರಲ್ಲ, ರಾಜಕಾರಣ ಆದವರಿಗೆ ಅದು ಸಾಧ್ಯನೂ ಇಲ್ಲ. ಅದರ ಮಧ್ಯದಲ್ಲಿಯೂ ಕೂಡ ನಿರಂತರವಾಗಿ ಚಿಕ್ಕೋಡಿ 3 ಬಾರಿ ಲೋಕಸಭಾ ಸದಸ್ಯರಾಗಿ ನಮ್ಮ ಜಿಲ್ಲೆಗೆ ಬಂದಂತ ಸಂದರ್ಭದಲ್ಲಿ ನಮ್ಮ ಮನೆಯ ಮಗ, ನಮ್ಮ ಊರಿನ ಮನುಷ್ಯ ಬೇರೆ ಜಿಲ್ಲೆಗೆ ಹೋಗಿ ಅಲ್ಲಿ ಲೋಕಸಭಾ ಸದಸ್ಯರಾಗಿದ್ದು ಕಳೆದ ಒಂದು 15 ವರ್ಷದಿಂದ ಗ್ಯಾಪ್ ಆಗಿತ್ತು. ಮತ್ತೆ ನಮ್ಮ ಜಿಲ್ಲೆಗೆ ಬಂದಾಗ ನಾವೆಲ್ಲರೂ ಸಂತೋಷದಿಂದ ಸ್ವೀಕಾರ ಮಾಡಿದ್ವಿ. ಇಲ್ಲಿ ಬಂದ ನಂತರ 3 ಬಾರಿ ಲೋಕಸಭಾ ಸದಸ್ಯರಾಗಿ ಒಂದು 4ನೇ ಬಾರಿಗೆ ಸ್ಪರ್ಧೆ ಮಾಡಬೇಕಂತ ಸಂದರ್ಭದಲ್ಲಿ ಕೂಡ ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಒಂದು ಸಣ್ಣ ಅಪಸ್ವರ ಕೂಡ ಬರಲಿಲ್ಲ. ಅಭ್ಯರ್ಥಿಗಳ ಬಗ್ಗೆ ಕೂಡ ಸಕಾರಾತ್ಮಕ ಪ್ರತಿಕ್ರಿಯೆ ಬಂದಿದೆ ಬಂದೆಲ್ಲ ಕಡೆ. ಹೀಗಾಗಿ ನಮ್ಮ ಚುನಾವಣೆ ಅದು ಕೂಡ ನಮ್ಮ ಸಹಕಾರಿ. ಮತದಾರರು ಎಲ್ಲಿ ಹೋದಲ್ಲೆಲ್ಲ ಎಲ್ಲ ಜಿಗಜಿಣಗಿಯವರು ಒಳ್ಳೆಯವರು ಅದಾರ, ಸಂಭಾಷಣೆ ಅದಾರ, ಕಾಂಟ್ರವರ್ಸಿ ವ್ಯಕ್ತಿಗಳಲ್ಲ, ದ್ವೇಷ ರಹಿತವಾಗಿರ್ತಕ್ಕಂಥ ಅವ್ರ ವ್ಯಕ್ತಿತ್ವ. ಹೀಗಾಗಿ ಮತದಾರರ ಉತ್ತಮ ಪ್ರತಿಕ್ರಿಯೆ, ನಮ್ಮ ಎಲ್ಲ ಕಾರ್ಯಕರ್ತರ ಅಭಿಪ್ರಾಯ, ಇದರ ಆಧಾರದ ಮೇಲೆ ಪಕ್ಷ ಒಂದು ನಿರ್ಣಯ ತೆಗೆದು ಮತ್ತೆ Ramesh Jigajinagi ಅವರನ್ನ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿ, ಘೋಷಣೆ ಆದ ನಂತರ ಮೊದಲು ನಾವು ಮಹಾಶಕ್ತಿ ಕೇಂದ್ರವಾದ ಪ್ರವಾಸಕ್ಕೆ ಹಮ್ಮಿಕೊಂಡಿವಿ. ಅಲ್ಲೆಲ್ಲರೂ ನಮ್ಮ ಮತದಾರರ, ನಮ್ಮ ಕಾರ್ಯಕರ್ತರನ್ನ ಜೋಡಿಸ್ಕೊಂಡು ಅಲ್ಲಿ ಕಾರ್ಯಕ್ರಮಗಳು ಕೂಡ ಯಶಸ್ವಿಯಾಗಿ ನಡೆದು, ಹೀಗಾಗಿ ಒಟ್ಟಾರೆ ಇವತ್ತು ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿಯವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಮತ್ತು ನಮ್ಮ ಜಿಲ್ಲೆಗೆ Ramesh Jigajinagi ಸಾಹೇಬರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಅವರ ಉತ್ತಮ ನಡೆ ನುಡಿ, ಇದೆಲ್ಲದ ಒಂದು ಸಹಕಾರದಿಂದ ಇವತ್ತು ಈ ಚುನಾವಣೆಯನ್ನ ಯಶಸ್ವಿಯಾಗಿ ನಾವು ನಿರ್ವಹಣೆ ಮಾಡಿದ್ದೇವೆ. ನಮ್ಮೆಲ್ಲರಿಗೂ ಅಚಲವಾಗಿರ್ತಕ್ಕಂಥ ಆತ್ಮವಿಶ್ವಾಸ ಈ ಚುನಾವಣೆಯಲ್ಲಿ ಕನಿಷ್ಠ ಲಕ್ಷ ಮತಗಳ ಅಂತರದಿಂದ ಜಯನ್ನ ಸಾಧಿಸ್ತೇವೆ ಅನ್ನುವಂತ ಒಂದು ವಿಶ್ವಾಸ ನಮಗೆಲ್ಲರಿಗೂ ಆಗಿದೆ. ಎಲ್ಲ ಕಡೆ ಪ್ರತಿಕ್ರಿಯೆ ಕೇಳಿದಾಗ ಕೂಡ ಆಯಾ ಬೂತಿನಲ್ಲಿ ಕೇಳಿದಾಗ ಮತದಾರ ಪ್ರಭುಗಳು ಸ್ಪಂದಿಸಿರ್ತಕ್ಕಂಥದ್ದು, ನಮ್ಮ ಕಾರ್ಯಕರ್ತರು ಓಡಾಡಿರ್ತಕ್ಕಂಥದ್ದು, ಇದೆಲ್ಲವೂ ನೋಡಿದಾಗ ಕನಿಷ್ಠ 1 ಲಕ್ಷ ಮತಗಳನ್ನ ಹೆಚ್ಚಿನ ಒಂದು ಅಂತರದಿಂದ ನಾವು ಗೆಲ್ತೇವೆ ಅನ್ನುವಂತ ಒಂದು ವಿಶ್ವಾಸ. ಹೀಗಾಗಿ ನಾಳೆ ದಿವಸ ದೇಶದ ಅಲ್ಲಿ ಕೊನೆ ಹಂತದ ಚುನಾವಣೆ, 4ನೇ ತಾರೀಕು ನಮ್ದು ಕೌಂಟಿಂಗ್ ಫಲಿತಾಂಶ ಬರ್ತಕ್ಕಂಥ ದಿವಸ, ಇನ್ನು 4 ದಿವಸ ಮಾತ್ರ. ಹೀಗಾಗಿ ಈ ಕೌಂಟಿಂಗ್ ಕೂಡ ಏಜೆಂಟರಾಗಿ ಯಾರು ಹೋಗ್ಬೇಕು ಏನಂತ ಅದರ ಬಗ್ಗೆ ಕೂಡ ಒಂದಷ್ಟು ಕಾರ್ಯಾಗಾರ ಆಗ್ತದ, ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತದ. ಒಟ್ಟಾರೆ ಈ ಚುನಾವಣೆಯನ್ನ ನಮ್ಮ ಎಲ್ಲರ ಉದ್ದೇಶ ಮತ್ತೊಮ್ಮೆ ದೇಶದಲ್ಲಿ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿಯನ್ನಾಗಿ ಕಾಣಬೇಕು. ದೇಶದ ಜನರ ಅಭಿಪ್ರಾಯ ಕೂಡ ಅದೇ ಆಗಿದೆ. ಇವತ್ತಿನವರೆಗೂ ಕೂಡ ಅನೇಕ ಮಾಧ್ಯಮಗಳ ಒಂದು ಸಮೀಕ್ಷೆಗಳ ವರದಿಗಳು ಕೂಡ ನಿಶ್ಚಿತವಾಗಿಯೂ ಭಾರತೀಯ ಜನತಾ ಪಕ್ಷ ಅತ್ಯಂತ ಸ್ಪಷ್ಟ ಬಹುಮತದಿಂದ ಬರ್ತದಂತ ಅನ್ನುವಂಥದ್ದರ ಬಗ್ಗೆ ಇವತ್ತು ಅನೇಕ ಸಮೀಕ್ಷೆಗಳ ವರದಿ ಕೂಡ ಇವತ್ತದಾವು. ನಮ್ಮೆಲ್ಲರಿಗೂ ಹೆಮ್ಮೆ ಅನ್ನಿಸ್ತದ, ಒಬ್ಬ ನಾಯಕ ದೇಶದಲ್ಲಿ ಎಂಥ ಒಂದು ನಾಯಕತ್ವ ನಮಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಪಕ್ಷಕ್ಕೆ ನಮ್ಮೆಲ್ಲರ ಅದೃಷ್ಟ ಅನ್ನುವಂಥದ್ದು. ಚುನಾವಣೆ ಮುಗಿದ ನಂತರ ಬಹಳ ಜನ ನಾಯಕರು ರೆಸಾರ್ಟ್ ಹೋಗಬೇಕು, ಒಂದಷ್ಟು ವಿಶ್ರಾಂತಿ ತಗೋಬೇಕು ಅಂತನ್ನುವಂತ ಯೋಚನೆ ಇರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ಯಾವ ನರೇಂದ್ರ ಹಿಂದೆ ಜಗತ್ತಿನಲ್ಲಿ ಸರ್ವಧರ್ಮ ಸಮ್ಮೇಳನವನ್ನು ಉದ್ದೇಶಿಸಿ ಮಾತನಾಡಿದಾಗ ಇಡೀ ಜಗತ್ತ ನಿಬ್ಬೆರಗಾಗಿದೆ. ದೇಶದ ಬಗ್ಗೆ ಇಡೀ ಜಗತ್ತಿನಲ್ಲಿ ಹೆಮ್ಮೆ ಮೂಡಿಸಿರ್ತಕ್ಕಂಥ ನಮ್ಮ ಆಚಾರ ವಿಚಾರಗಳು ಸಾವಿರಾರು ವರ್ಷದ ಇತಿಹಾಸವನ್ನ ಪುನರ್ ಸ್ಥಾಪಿಸಿ ಭಾರತದ ಗೌರವವನ್ನು ಹೆಚ್ಚಿಸತಕ್ಕಂಥ ನರೇಂದ್ರ, ಇವತ್ತು ಅದೇ ಹೆಸರಿನವರಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ನರೇಂದ್ರ ಅವರಲ್ಲಿ ಸ್ವಾಮಿ ವಿವೇಕಾನಂದರವರ ಜಾಗದಲ್ಲಿ ಹೋಗಿ ಇವತ್ತು ಧ್ಯಾನದಲ್ಲಿ ತೊಡಗಿರ್ತಕ್ಕಂಥದ್ದು. ಹೀಗಾಗಿ ನಿಶ್ಚಿತವಾಗಿಯೂ ನಮ್ಮ ಎಲ್ಲರಿಗೆ ಹೆಮ್ಮೆ ಮತ್ತು ಗೌರವ, ಇದರ ಜೊತೆಗೆ ಫಲಿತಾಂಶವನ್ನುವಂಥದ್ದು ಅದು ನಮ್ಮದಾಗಿರ್ತದಂತನ್ನುವಂತ ಒಂದು ವಿಶ್ವಾಸ ನಮ್ಮದ ಅದ. ಅದರ ಜೊತೆಗೆ ಇವತ್ತು ಮಾಧ್ಯಮದವರು ಕೂಡ ನಮ್ಮ ವಿಚಾರಗಳನ್ನ ಜನರಿಗೆ ತಲುಪಿಸುವಲ್ಲಿ ಅವರು ಕೂಡ ನಮಗೆ ಸಹಕಾರಿಯಾಗಿ ನಿಂತಿದ್ದಾರೆ, ಅವರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ, ಸಹಾಯ ಮಾಡಿದ್ದಾರೆ. ಹೀಗಾಗಿ ಅವ್ರಿಗೂ ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ನಾನು ಧನ್ಯವಾದಗಳನ್ನ ಹೇಳಿಕೆ ಇಚ್ಛಿಸ್ತೇನೆ. ಎರಡನೇ ಸಂಗತಿ ಕುಡಿದ್ವಿ, ಇನ್ನ 4 ದಿವಸ ಫಲಿತಾಂಶ ಆಗ್ತದ. ಇದು ಮುಗಿದ ನಂತರ ಯಾವುದೇ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಲೋಕಲ್ ಬಾಡಿ ಚುನಾವಣೆ ಬರ್ಬೋದು ಅಂತನ್ನುವುದರ ಬಗ್ಗೆ ಕೂಡ ಚರ್ಚೆಗಳು ನಡೆದವು. ಯಾವುದೇ ಚುನಾವಣೆ ಬಂದರೂ ಕೂಡ ನಮ್ಮ ಕಾರ್ಯಕರ್ತರು ನಾವು ಸರ್ವಸನ್ನದ್ಧರಾಗಿ ತಯಾರಾಗಿರ್ತೀವಿ. ಯಾಕಂದ್ರೆ ನಿರಂತರ ಚಟುವಟಿಕೆಗಳ ಮುಖಾಂತರ, ಹೋರಾಟದ ಮುಖಾಂತರ ಜನರ ಮಧ್ಯದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರು ನಾವು.
ಇವತ್ತು ರಾಜ್ಯದಲ್ಲಿ ಅತ್ಯಂತ ಒಂದು ಕೆಟ್ಟದಾಗಿರ್ತಕ್ಕಂಥ ಸರ್ಕಾರ ನಮ್ಮ ಮಧ್ಯೆ ಅದ. ನಮ್ಮೆಲ್ಲ ಕಾರ್ಯಕರ್ತರ ನಾನು ವಿನಂತಿಯನ್ನು ಮಾಡ್ಕೊತೀನಿ, ನಾವು ಯಾರು ವಿರಮಿಸಬಾರ್ದು. ಯಾಕಂದ್ರೆ ಇದೊಂದು ಅನಿಷ್ಟ ಸರ್ಕಾರ, ಇಡೀ ರಾಜ್ಯದ ಜನರಿಗೆ ಮಾರಕವಾಗಿರ್ತಕ್ಕಂಥ ಸರ್ಕಾರ. ಇಡೀ ರಾಜ್ಯದಲ್ಲಿ ಇವತ್ತು ಕಾನೂನು ಅನ್ನುವಂಥದ್ದಿಲ್ಲ, ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟೋಗಿದೆ. ಯಾವ ಪ್ರಜಾಪ್ರಭುತ್ವದ ದೇಗುಲ ಅಂತ ಹೇಳ್ತೀವಿ, ಆ ದೇಗುಲದಲ್ಲಿಯೇ ನಮ್ಮ ಯಾವ ವೈರಿ ರಾಷ್ಟ್ರದ ಬಗ್ಗೆ ಜೈಕಾರ ಹಾಕ್ತಕ್ಕಂಥ ಕಾರ್ಯಕರ್ತರು ಹೊಂದಿರತಕ್ಕಂಥ ಪಾರ್ಟಿ ಕಾಂಗ್ರೆಸ್ ಆಗಿದೆ. ಇವತ್ತು ಬೆಳಗಾವದಲ್ಲಿ ಇರ್ಬೋದು, ಬೇರೆ ಬೇರೆ ಕೂಡ ಅವರ ಹಿಂಬಾಲಕರೇ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳ್ತಕ್ಕಂಥದ್ದನ್ನ ನೋಡಿದಾಗ ಅಲ್ಲಿನ ಪಾರ್ಟಿ ಸರ್ಕಾರದಲ್ಲಿ ಇರ್ತಕ್ಕಂಥ ಮಂತ್ರಿ ಮಹೋದರನ್ನು ಖಂಡಿಸ್ತಕ್ಕಂಥ ಸೌಜನ್ಯತೆ ಕೂಡ ಇಲ್ಲ. ಇಂಥ ಒಂದು ಕೆಟ್ಟದಾಗಿರ್ತಕ್ಕಂಥ ಸರ್ಕಾರ ರಾಜ್ಯದಲ್ಲಿ ಎಲ್ಲಿ ಬೇಕಲ್ಲಿ ಹಾಡಹಗಲೇ ಕೊಲೆಗಳಾಗ್ತಾ ಇದ್ದಾವು, ಮಹಿಳೆಯರ ಮೇಲೆ ದೌರ್ಜನ್ಯಗಳಾಗ್ತಾ ಇದ್ದಾವು, ದಲಿತರ ಮೇಲೆ ದೌರ್ಜನ್ಯಗಳಾಗ್ತಾ ಇದ್ದಾವು. ಇವತ್ತು ಇಡೀ ರಾಜ್ಯದಲ್ಲಿ ಕಾನೂನು ಇದೆಯೋ ಇಲ್ಲವೋ ಅನ್ನುವಂಥ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಅದ. ಇವತ್ತು ರೈತರಿಗೆ ಬರಗಾಲದಲ್ಲಿ ರೈತರಿಗೆ ಸ್ಪಂದನೆ ಮಾಡಬೇಕಾಗಿರ್ತಕ್ಕಂಥ ಸರ್ಕಾರ ಹಿಂದೆ ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ ನಾವು ರೈತರಿಗೆ 16,200 ರೂಪಾಯಿ ಕೇಂದ್ರ ಸರ್ಕಾರ ಕೊಟ್ರೆ 16,200 ರೂಪಾಯಿ ಯಡಿಯೂರಪ್ಪನವರು ಕೂಡಿಸಿ ಇವತ್ತು ರೈತರಿಗೆ ಅಕೌಂಟಿಗೆ ದುಡ್ಡು ಹಾಕ್ತಕ್ಕಂಥ ಕೆಲಸ ಮಾಡಿದೆ. ಆದ್ರೆ ಇವತ್ತಿರ್ತಕ್ಕಂಥ ಸರ್ಕಾರ ರೈತರಿಗೆ ಬೆಳೆಯ ಪರಿಹಾರಕ್ಕಂತ ಮೋದಿ ಸರ್ಕಾರ 17,000 ರೂಪಾಯಿ ದುಡ್ಡು ಕೊಟ್ರೆ ಆ 17,000 ರೂಪಾಯಿದಾಗ ನಾ 2,000 ಮುಂಚೆ ಕೊಟ್ಟಿವಿ ಅಂತ ಹೇಳಿ ಅದನ್ನ ಕಡಿತ ಮಾಡಿ 15,000 ರೂಪಾಯಿ ಕೊಡ್ತಕ್ಕಂಥ ಸರ್ಕಾರ ಇವತ್ತು ನಮ್ಮ ರಾಜ್ಯದಲ್ಲಿ ಅದ. ಇವತ್ತು ಬಿತ್ತನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬೀಜ ಗೊಬ್ಬರ ಬೆಲೆ ಏರಿಕೆ ಮಾಡಿರ್ತಕ್ಕಂಥದ್ದು. ಇವತ್ತು ಇಡೀ ರಾಜ್ಯದಲ್ಲಿ ಒಂದು ಕಡೆ ಗ್ಯಾರಂಟಿ ಒಳಗೆ 2,000 ರೂಪಾಯಿ ಕೊಟ್ಟಿನಂತ ಹೇಳುವಂತದರ ಜೊತೆಗೆ ಇವತ್ತು ಇಡೀ ರಾಜ್ಯದಲ್ಲಿ ನಮ್ಮ ಜನರಿಗೆ ಯಾವ ರೀತಿ ಶಾಪವಾಗಿ ಪರಿಣಮಿಸಕತ್ತದಂತ ಕೇಳಿದ್ರೆ 15 ರೂಪಾಯಿದಲ್ಲಿ ಸಿಗತಕ್ಕಂಥ ಊಟನೇ ಇವತ್ತು 30 ರೂಪಾಯಿ ಕೊಡಬೇಕು. ಇವತ್ತು ತಹಶೀಲ್ದಾರ್ ಆಫೀಸಿಗೆ ನಮ್ಮ ಕಂದಾಯ ಇಲಾಖೆ ನಾವು ಹೋಗಿ ಸಬ್ ರಿಜಿಸ್ಟ್ರಾರ್ ಆಫೀಸ್ನಾಗ ಹೋದ್ರೆ ಗೊತ್ತಾಗ್ತದೆ ಇವತ್ತು ಎಷ್ಟು ಪರ್ಸೆಂಟ್ ಟ್ಯಾಕ್ಸ್ ಹೆಚ್ಚಿಗೆ ಮಾಡ್ಯಾರ, ಯಾವ್ಯಾವ ರೀತಿ ಜನರ ಮೇಲೆ ಸುಲಿಗೆ ಮಾಡಕತ್ತದ ಇವತ್ತಿನ ಸರ್ಕಾರ ಅಂತ ಅನ್ನೋದ್ರ ಬಗ್ಗೆ ನಮ್ಮ ಮಧ್ಯೆ ಅದ. ಹೀಗಾಗಿ ಈ ಫಲಿತಾಂಶ ಮುಗಿದ ನಂತರ ಮತ್ತೆ ನಾವು ಹೋರಾಟ ಇಳಿಬೇಕಾಗ್ಯದ. ಈ ಸರ್ಕಾರ ತೆಗೆಯವರೆಗೂ ಕೂಡ ನಾವು ಯಾರು ವಿರಮಿಸಬಾರ್ದಾಗ್ಯದ. ಯಾಕಂದ್ರೆ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ರಾಜ್ಯದಲ್ಲಿ ಕೂಡ ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಕನಿಷ್ಠ 3-3 ಸಾವಿರ ಕೋಟಿಗಟ್ಟಲೆ ಅನುದಾನವನ್ನು ಕೊಟ್ಟು ಇಡೀ ನಗರಗಳು, ಹಳ್ಳಿಗಳೆಲ್ಲ ಅಭಿವೃದ್ಧಿ.
ಅಭಿವೃದ್ಧಿ ಮಾಡಿರ್ತಕ್ಕಂಥ ಸರ್ಕಾರ ಅದು ಬಿಜೆಪಿ ಸರ್ಕಾರ. ಕಳೆದ ಒಂದು ವರ್ಷದಲ್ಲಿ ಯಾವುದೇ ಅಭಿವೃದ್ಧಿ ಯೋಜನೆಗಳಿಲ್ಲ, ಯಾವುದೇ ಒಂದು ಅಡಿಗಲ್ಲನ್ನು ತಂದಿಲ್ಲ. ಹೀಗಾಗಿ ಇಡೀ ರಾಜ್ಯದಲ್ಲಿ ಇವತ್ತು ಅಡಿಗಲ್ಲ ಕಾರ್ಯಕ್ರಮ ಕೊಡೋದು ಇರಲಿ, ರಾಜ್ಯದಲ್ಲಿ ಕೇವಲ ಒಂದು ವರ್ಷದ ಅವಧಿಯಲ್ಲಿ ಸುಮಾರು 95,000 ಕೋಟಿಗಿಂತ ಹೆಚ್ಚು ಸಾಲದ ಹೊರೆಯನ್ನು ಕೂಡ ನಮ್ಮ ಮೇಲೆ ಇರಿಸಿರ್ತಕ್ಕಂಥದ್ದು ನಮ್ಮ ಮಧ್ಯದ. ಹೀಗಾಗಿ ಇದಾದ ನಂತರ ನಾವು ಹೋರಾಟಗಳನ್ನ ತೆಗೆದುಕೊಂಡು ಈ ಒಂದು ಸರ್ಕಾರ ತೆಗೆಯುವ ನಿಟ್ಟಿನೊಳಗೆ ನಾವು ಏನೇನು ಮಾಡಬೇಕಾಗಿದೆ ಕಾರ್ಯಯೋಜನೆಗಳನ್ನ ಮಾಡೋಣ ಅಂತ ಮಾತನ್ನ ಹೇಳಿ ಮತ್ತೊಮ್ಮೆ ಈ ಚುನಾವಣೆಯನ್ನ ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ್ದಕ್ಕಾಗಿ ನಮ್ಮೆಲ್ಲ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಎಲ್ಲ ಹಿರಿಯರು ಮತ್ತೆ ನೋಡ್ರಿ, ಜಿಗಜಿಗ ಸಾಹೇಬರ ಬಗ್ಗೆ ಒಂದು ಯಾಕೋ ನಮಗೆ ಮಾತಾಡಬೇಕಂತ ಅನಿಸ್ತು. ಅಂದ್ರ ಮನುಷ್ಯರಿಗೆ ಆತ್ಮಸೇವೆ ಅನ್ನುವಂಥದ್ದು ಎಷ್ಟು ಮುಖ್ಯ ಇರ್ತದ ಅಂತ ಹೇಳಿ. ಅವ್ರ ಆಸ್ಪತ್ರೆಗೆ ಹೋದಾಗ ಕೂಡ ನಾವೆಲ್ಲರೂ ಬಹಳಷ್ಟು ಜನ ಆಶ್ಚರ್ಯ ಆಗಿತ್ತು ನಮ್ಗ, ಏನ್ ಹಿಂಗಾತು ಅಂತ ಅನ್ಸಿತ್ತು. ಅದ್ರ ಮಧ್ಯೆ ಕೂಡ ಆಸ್ಪತ್ರೆದಾಗ ಇದ್ದಾಗ ನಾವೆಲ್ಲರೂ ಸ್ವಲ್ಪ ಆತಂಕದಾಗಿದ್ವಿ. ಮಾರನೇ ದಿವಸ ನಮ್ಗ ಸದಾನಂದ ಫೋನ್ ಬಂತು, ಸಾಹೇಬ್ರ ಪಿ ಫೋನ್ ಬಂದಾಗ ಸ್ವಲ್ಪ ಸಾಹೇಬ್ರ ಹೆಂಗ ಆರಾಮದಾರ ಅಂತ ಇಲ್ಲಿ ಮಾತಾಡ್ತಾರ ಅಂತ ಫೋನ್ ಕೊಟ್ಟಾಗ ಅವತ್ತು ಸಾಹೇಬರು ಮಾತಾಡಿದ ಗಟ್ಟಿತನ, ಧ್ವನಿಯೊಳಗಿರ್ತಕ್ಕಂಥ ಆತ್ಮ ವಿಶ್ವಾಸ, ಆ ಧೈರ್ಯ ಅದನ್ನ ನೋಡಿ ನಿಜಕ್ಕೂ ನಮ್ಗೆ ಬಹಳ ಖುಷಿ ಅನ್ನಿಸ್ತು. ಈ ಚುನಾವಣೆಯಲ್ಲಿ ಕೂಡ ಅವರ ಇಡೀ ವಯಸ್ಸಲ್ಲಿ ಒಬ್ಬ ಯುವಕ ರೀತಿ ಒಳಗೆ ಇಡೀ ಚುನಾವಣೆಯೊಳಗ ಎಲ್ಲಿ ಕರೀತಾರಲ್ಲಿ ಸಮಯ ಕೊಟ್ಟು ಬಂದ ಓಡಾಡಿದ್ರು. ನನ್ನ ಪಕ್ಷದ ರಾಜ್ಯಾಧ್ಯಕ್ಷರು ಫೋನ್ ಮಾಡಿದ್ರು, ಅನೇಕ ಜನ ಹಿರಿಯ ನಾಯಕರು ಫೋನ್ ಮಾಡಿದ್ರು. ಹೆಂಗ ನಿಮ್ಮ ಅಭ್ಯರ್ಥಿಗಳು ಪ್ರವಾಸ ಮಾಡಕತ್ತಾರ, ಹಂಗ ಏನೇನ್ ಆಗಕತ್ತದ, ಅವ್ರ ಆರೋಗ್ಯ ಹೆಂಗಂತ ಕೇಳಿದಾಗ ಅವ್ರು ಹಿಂದೆಂದಿಗೂ ಕೂಡ ಕ್ರಿಯಾಶೀಲರಾಗಿ ಓಡಾಡಕತ್ತಾರ ಅಂತನ್ನುವಂತ ಮಾತನ್ನ ಹೇಳಿದ್ರು. ನಿಜಕ್ಕೂ ಕೂಡ ಅದೇ ರೀತಿ ಕೂಡ ಅವರು ಓಡಾಟವನ್ನ ಮಾಡಿದ್ರು. ಹೀಗಾಗಿ ಒಂದು ನಮ್ಮ ಅಭ್ಯರ್ಥಿಗಳ ಓಡಾಟ, ನಮ್ಮ ಜೊತೆಗಿರ್ತಕ್ಕಂಥ ಎಲ್ಲ ನಾಯಕರು, ನಾನು ಬರೀ ಹೆಸರು ಹೇಳಿ ಹೋಗುದಿಲ್ಲ, ಎಲ್ಲ ನಾಯಕರು ಈ ಒಂದು ಚುನಾವಣೆಯಲ್ಲಿ ಸಕ್ರಿಯವಾಗಿ ತೊಡಗಿ ಉತ್ತಮ ರೀತಿಯೊಳಗೆ ಕೆಲಸ ಮಾಡಿದ್ರು. ನಮ್ಮೆಲ್ಲ ದೇವದುರ್ಲಭ ಕಾರ್ಯಕರ್ತರು ಅಂತ ಹೇಳ್ತೀವಿ ಬಿಜೆಪಿ ಒಳಗೆ ಯಾವುದೇ ಆಶೆ ಆಮಿಷಗಳು ಇಲ್ಲದೆ ಕೆಲಸ ಮಾಡ್ತಕ್ಕಂಥದ್ದು. ಹೀಗಾಗಿ ಭಾರತೀಯ ಜನತಾ ಪಕ್ಷ ರಾಷ್ಟ್ರವನ್ನ ಕಟ್ಟಬೇಕನ್ನುವಂತ ಮಹತ್ವಾಸೆ ಮತ್ತು ಇಡೀ ಜಗತ್ತಿನಲ್ಲಿ ಭಾರತವನ್ನು ವಿಶ್ವಗುರುವನ್ನಾಗಿ ಮಾಡುವಂತದನ್ನು ನೋಡ್ಬೇಕನ್ನುವಂತ ಸಂಕಲ್ಪದೊಂದಿಗೆ ಕೆಲಸ ಮಾಡ್ತಕ್ಕಂಥ ನಮ್ಮ ಕಾರ್ಯಕರ್ತರ ಪಡೆಯಾಗಿರ್ತಕ್ಕಂಥದ್ದು. ಹೀಗಾಗಿ ನಮ್ಗೆಲ್ಲರಿಗೂ ಹೆಮ್ಮೆ ಅನ್ನಿಸ್ತದೆ. ಹೀಗಾಗಿ ಮತ್ತೊಮ್ಮೆ ಈ ಚುನಾವಣೆಯನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ್ದಕ್ಕಾಗಿ ನಮ್ಮ ಎಲ್ಲ ಹಿರಿಯರಿಗೂ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನು ಹೇಳಿ ತಮ್ಮೆಲ್ಲರಿಗೆ ವಂದಿಸಿ ನಮ್ಮ ಮಾಧ್ಯಮದ ಸ್ನೇಹಿತರಿಗೂ ಕೂಡ ವಂದನೆಗಳನ್ನು ಹೇಳಿ ನನ್ನ ಮಾತು ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಿಜೆಪಿ.